ಕರ್ನಾಟಕ ಸರ್ಕಾರದ ಬಸ್ ಸೇವೆಗಳಲ್ಲಿ ಒಂದಾದ ನೂತನ 'ಅಶ್ವಮೇಧ' ಬಸ್ಗೆ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಗುರುವಾರ ಚಾಲನೆ ನೀಡಿದರು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಮಡಿಕೇರಿ ಸೋಮವಾರಪೇಟೆ ಅರಕಲಗೂಡು ಚನ್ನರಾಯಪಟ್ಟಣ ಮಾರ್ಗ ಪ್ರತಿದಿನ ಬೆಳಿಗ್ಗೆ ಹತ್ತು ಹದಿನೈದಕ್ಕೆ ಹೊರಟು ಸಂಜೆ ನಾಲ್ಕು ನಲವತ್ತೈದಕ್ಕೆ ಬೆಂಗಳೂರು ತಲುಪಲಿದೆ ಎಂದು ಮಾಹಿತಿಯನ್ನು ನೀಡಿದರು. ಮಡಿಕೇರಿ ಸೋಮವಾರಪೇಟೆ ಮಾರ್ಗದಲ್ಲಿ ಬೆಂಗಳೂರಿಗೆ ತೆರಳಲು ಸಾರ್ವಜನಿಕರ ಬಹುದಿನದ ಬೇಡಿಕೆಯಾಗಿತ್ತು. ಬೇಡಿಕೆಯನ್ನು ಈಡೇರಿಸಲಾಗಿದೆ ಎಂದರು. ಮಡಿಕೇರಿ ಕೆಎಸ್ಆರ್ಟಿಸಿ ಘಟಕದಿಂದ ಸೋಮವಾರಪೇಟೆ ಮಾರ್ಗ ಮೂರು ಬಸ್ಸುಗಳು, ಕುಶಾಲನಗರದಿಂದ ಎರಡು ಬಸ್ಸುಗಳು ಸಂಚರಿಸುತ್ತಿವೆ ಎಂದರು. ಮಡಿಕೇರಿ ಕೆಎಸ್ಆರ್ಟಿಸಿ ಘಟಕದಲ್ಲಿ ತೊಂಬತ್ತೇಳು ಬಸ್ಸುಗಳು ವಿವಿಧ ಮಾರ್ಗಗಳಲ್ಲಿ ಸಂಚಾರ ಮಾಡ್ತಾ ಇವೆ. ಕುಶಾಲನಗರ ಕೆಎಸ್ಆರ್ಟಿಸಿ ಆರಂಭವಾದ ಬಳಿಕ ಮತ್ತಷ್ಟು ಬಸ್ಸುಗಳು ಸಂಚರಿಸಲಿವೆ ಎಂದು ಡಾಕ್ಟರ್ ಮಂತರ್ ಗೌಡ ಮಾಹಿತಿಯನ್ನ ನೀಡಿದರು.
ಬಹುದಿನದ ಬೇಡಿಕೆ ನಮ್ಮ ಮಡಿಕೇರಿ ಕ್ಷೇತ್ರದಿಂದ, ಅಂದರೆ ಮಡಿಕೇರಿ ಡಿಪೋ ವತಿಯಿಂದ ನಮ್ಮ ಸೋಮವಾರಪೇಟೆ ಮಾರ್ಗಕ್ಕೆ ಬೆಂಗಳೂರಿಗೆ ಹನ್ನೊಂದು ಹನ್ನೊಂದುವರೆಗೆ ತುಂಬ ದಿವಸದಿಂದ ಬೇಡಿಕೆ ಇತ್ತು. ಅದೃಷ್ಟ ಏನಂತಂದರೆ, ಈ ಅಶ್ವಮೇಧ ಅಂತ ನೂತನವಾಗಿ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಈ ಅಶ್ವಮೇಧ ಅಶ್ವಮೇಧ ಬಸ್ಗಳು ನಮ್ಮ ಜಿಲ್ಲೆಗೆ ಐದು ಬಂದಿದೆ. ಅದು ನಮ್ಮ ಡಿಪೋಗೆ ಐದು ಬಂದಿದೆ. ಅದರಲ್ಲಿ ಈಗ ಹನ್ನೊಂದು ಹನ್ನೊಂದುವರೆಗೆ ಆ, ಮಡಿಕೇರಿ ಟು ಸೋಮವಾರಪೇಟೆ, ಸೋಮವಾರಪೇಟೆ ಟು ಅರಕಲಗೂಡು, ಅರಕಲಗೂಡು ಟು ಚನ್ನರಾಯಪಟ್ಟಣ, ಆ ಮುಖಾಂತರ ಬೆಂಗಳೂರಿಗೆ ಹೋಗೋಂಥ ಮಾರ್ಗ. ಅದಾದಮೇಲೆ ವಾಪಸ್ಸು ಸಂಜೆನೇ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ವಾಪಸ್ ಬೆಂಗಳೂರು ಬಿಟ್ಟು ಬಿಟ್ಟು ವಾಪಸ್ ಮಡಿಕೇರಿಗೆ ಬರ್ತದೆ. ನಮ್ಗೆ ಗೊತ್ತಿರೋಂಗೆ ಹನ್ನೊಂದರಿಂದ ಈ ಮಧ್ಯಾಹ್ನದ ಟೈಮಲ್ಲಿ ಸೋಮವಾರಪೇಟೆಯಿಂದ ಈ ಈ- ಈಗ ಮಡಿಕೇರಿಯಿಂದ ಸೋಮವಾರಪೇಟೆ ಮಾರ್ಗಕ್ಕೆ ಬಸ್ಸೇ ಇರಲಿಲ್ಲ. ಅದಕ್ಕೋಸ್ಕರ ಸಾರ್ವಜನಿಕಕ್ಕೆ ಆ ಮಧ್ಯದಲ್ಲಿ ಮಧ್ಯದ ದಿನದಲ್ಲಿ ಅನುಕೂಲ ಆಗಲಿ ಅಂತ ನಮ್ಮ ಡಿಪೋ ಮ್ಯಾನೇಜರ್ ಆಗಿರ್ಬೋದು, ನಮ್ಮ ಡಿ ಸಿ ಅವರು ಬಹು ಬೇಡ ಅಂದರೆ ಸಾರ್ವಜನಿಕಕ್ಕೆ ಅವಾಲಿಗೆ ಅನುಕೂಲ ಮಾಡ್ಕೊಂಡವ್ರೆ. ನಮ್ಮ ಸಾರ್ವಜನಿಕಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಟೈಮಿಂಗ್ಸ್ ನೋಡಿಕೊಂಡು ಈ ಬಸ್ನ ಅನುಕೂಲ ಪಡ್ಕೊಳ್ಳಿ ಅಂತ. ನಾವು ಸಾರ್ವಜನಿಕ ಎಲ್ಲರಿಗೂ ಒಳ್ಳೇದಾಗಲಿ. ಯಾಕಂತಂದರೆ ಈ ಬಸ್ ಮುಖಾಂತರ ಆ, ಮಧ್ಯದಲ್ಲಿ ಈ ಬೆಳಗ್ಗೆ ಬರ್ತಿತ್ತು, ಸಾಯಂಕಾಲ ಇರ್ತಿತ್ತು, ಮಧ್ಯದಲ್ಲಿ ದಿನನಿತ್ಯ ಬಸ್ ಇರ್ತಿರ್ಲಿಲ್ಲ ಅಂತ ಹೇಳ್ತಾ ಈ ಬಸ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಆಮೇಲೆ ಮೇಂಟೆನೆನ್ಸು, ಯಾಕಂದರೆ ರೋಡ್ ಚೆನ್ನಾಗಿರೋದಂಥ ಸಂದರ್ಭದಲ್ಲಿ ತಾಳ್ಮೆಯಲ್ಲಿ ನೀವೆಲ್ಲ ರಿಪೇರಿ ಅದೆಲ್ಲ ನೀವು ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿಕೊಂಡ್ರೆ ಈ ಡ- ಈ ಈ ರೂಟ್ನ ನೀವು ಯಾವ ಕಾರಣಕ್ಕೂ ಬಿಡಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಅಪ್ಪ.
ಮಡಿಕೇರಿ ಕೆಎಸ್ಆರ್ಟಿಸಿ ಘಟಕದ ವ್ಯವಸ್ಥಾಪಕರಾದ ವೀರಭದ್ರ ಸ್ವಾಮಿ, ಸಂಚಾರಿ ನಿಯಂತ್ರಕರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನೀವೇನಂದ್ರಿ ಹನ್ನೊಂದು ಗಂಟೆ ತಲುಪ್ತೀನಿ ಅಂತ. ಅದು ಇಂಪಾರ್ಟೆಂಟ್ ಟೈಮಿಂಗ್ಸ್. ಚಾನ್ಸ್ ಇಲ್ಲ.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಗಜಾನನ ಪದ್ಮಾರ್ಕಂ ಗಜಾನನ ಮಹಾ
ಓ ಅಣ್ಣ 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 ಓ ಅಣ್ಣ.
ಓ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶಿವ್ರ ಎಕಡೆ ಕೊಡು.
ಫ್ಲಾಗ್.